ಕಾಡು ಪ್ರಾಣಿಗಳನ್ನು ಬೇಟೆಯಾಡಿ ಅದರ ಮಾಂಸ ಮತ್ತು ಚರ್ಮಗಳನ್ನು ಮಾರಾಟ ಮಾಡಲು ಮುಂದಾದ ಮೂವರು ಆರೋಪಿಗಳನ್ನು ಅರಣ್ಯ ಅಧಿಕಾರಿಗಳ ತಂಡ ಕುಮಟಾ ತಾಲೂಕಿನ ಕತ್ಕಾಲ್ನಲ್ಲಿ ಬಂಧಿಸಿದೆ.
ಕುಮಟಾ ತಾಲೂಕಿನ ಅಳಕೋಡ್ನ ಅರಣ್ಯ ಸರ್ವೆ ನಂಬರ್ ಮೂವತ್ನಾಲ್ಕರಲ್ಲಿ ಕಾಡು ಪ್ರಾಣಿಗಳ ಮಾಂಸ, ಚರ್ಮ, ಕೋಡು, ನಾಡಬಾಂಬು, ಬಂದೂಕು ಸೇರಿದಂತೆ ಇತರೆ ಆಯುಧಗಳನ್ನು ದಾಸ್ತಾನು ಮಾಡಿರುವ ಜ- ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದ ಕತಗಾಲ ವಲಯದ ಅರಣ್ಯಾಧಿಕಾರಿಗಳ ತಂಡ ಮೂವರು ಆರೋಪಿಗಳನ್ನು ಬಂಧಿಸಿದೆ. ಅಳಕೋಡು ಗ್ರಾಮದ ಸುಬ್ಬು ಗೋವಿಂದ ನಾಯ್ಕ್ ಎಪ್ಪತ್ತು ವರ್ಷ, ಎಡತಾರೆ ಗ್ರಾಮದ ಗುರುಪ್ರಸಾದ್ ಗೌಡ ಮೂವತ್ತು ವರ್ಷ ಮತ್ತು ಜಯಂತ್ ಶಂಕರ್ ಗೌಡ ನಲವತ್ತೆರಡು ವರ್ಷ ಬಂಧಿತ ಆರೋಪಿಗಳಾಗಿದ್ದಾರೆ. ಈ ಮೂವರು ಆರೋಪಿಗಳು ಕಾಡು ಪ್ರಾಣಿಗಳನ್ನು ಬೇಟೆಯಾಡಿ ಮಾಂಸ, ಚರ್ಮ, ಕೋಡುಗಳ ಸೇರಿದಂತೆ ಇತರೆ ಭಾಗಗಳನ್ನು ಮಾರಾಟ ಮಾಡುತ್ತಿದ್ದರು ಎನ್ನಲಾಗಿದೆ. ಅರಣ್ಯಾಧಿಕಾರಿಗಳು ದಾಳಿ ನಡೆಸಿದ ಸಂದರ್ಭದಲ್ಲಿ ಆರೋಪಿತರ ಬಳಿ ಸಿಕ್ಕ ಐವತ್ನಾಲ್ಕು ಕೆಜಿ ಮಾಂಸ, ಕಡವೆ ಕೋಡು, ನಾಡಬಾಂಬು, ಬಂದೂಕು, ಗುಂಡುಗಳು, ಇತರೆ ಆಯುಧಗಳು ಮತ್ತು ಈ- ಈ ಕೃತ್ಯಕ್ಕೆ ಬಳಸಲಾದ ಬೈಕನ್ನು ವಶಕ್ಕೆ ಪಡೆದಿದ್ದಾರೆ. ಈ ಸಂಬಂಧ ಪ್ರಕರಣ ದಾಖಲಿಸಿದ ಅರಣ್ಯಾಧಿಕಾರಿಗಳು ಆರೋಪಿಗಳನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಹೊನ್ನಾವರ ವಲಯದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಯೋಗೇಶ್ ಸಿಕೆ ಅವರ ಮಾರ್ಗದರ್ಶನದಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಕೃಷ್ಣಗೌಡ, ಕತಗಾಲ್ ವಲಯ ಅರಣ್ಯಾಧಿಕಾರಿ ಪ್ರೀತಿ ನಾಯಕ್, ಉಪ ವಲಯ ಅರಣ್ಯಾಧಿಕಾರಿ ಹೂವಣ್ಣಗೌಡ ಮತ್ತು ಹರಿಶ್ಚಂದ್ರ ಪಟಗಾರ್, ಗಸ್ತು ಅರಣ್ಯ ಪಾಲಕ ಮಹೇಶ್, ಸದಾಶಿವ ಭರತ್, ಮಾಳಪ್ಪ, ತಾರಾ ಪಾಲ್ಗೊಂಡಿದ್ದರು. Canara plus news, Kumta.